ಹೈಕೋರ್ಟ್ನಲ್ಲಿ ಇವತ್ತು ಮತ್ತೊಂದು ಪ್ರಕರಣ ಇದೆ. ಅದರ ಭವಿಷ್ಯ ಇವತ್ತು ನಿರ್ಧಾರ ಆಗತ್ತೆ. ವಾಲ್ಮೀಕಿ ಹಗರಣ, ವಾಲ್ಮೀಕಿ ಹಗರಣದ ತನಿಖೆಯ ಭವಿಷ್ಯ ಇವತ್ತು ಹೈಕೋರ್ಟ್ನಲ್ಲಿ ನಿರ್ಧಾರ ಆಗೋದು. 187 ಕೋಟಿ ಹಗರಣ ಅದು. ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐನಿಂದ ತನಿಖೆಯಾಗಬೇಕು ಅಂತ ಯೂನಿಯನ್ ಬ್ಯಾಂಕ್ನಿಂದ ಸಿಬಿಐಗೆ ದೂರು ಸಲ್ಲಿಕೆಯಾಗಿದೆ. ವಾಲ್ಮೀಕಿ ನಿಗಮ ಹಗರಣದ ತನಿಖೆಯನ್ನ ರಾಜ್ಯದ ಎಸ್ಐಟಿ ಈಗ ನಡೆಸ್ತಾ ಇದೆ. ಸಿಬಿಐ ತನಿಖೆಗೆ ಹೈಕೋರ್ಟ್ನಲ್ಲಿ ಯೂನಿಯನ್ ಬ್ಯಾಂಕ್ ಅರ್ಜಿ ಹಾಕೊಂಡಿತ್ತು. ಆದರೆ ಸಿಬಿಐ ತನಿಖೆ ಬೇಡ ಅಂತ ಎಸ್ಐಟಿ ಕಾನೂನು ಹೋರಾಟಕ್ಕೆ ಮುಂದಾಗಿದೆ. ಹೀಗಾಗಿ ವಾಲ್ಮೀಕಿ ತನಿಖೆ ಸಿಬಿಐ ಮಾಡದಂತೆ ಸರ್ಕಾರದಿಂದ ಏನು ಪ್ರಯತ್ನ ಆಗ್ತಾ ಇದೆ. ರಾಜ್ಯದ ಎಸ್ಐಟಿಯೇ ತನಿಖೆಯನ್ನ ನಡೆಸುತ್ತೆ ಅಂತ ಕೋರ್ಟ್ನಲ್ಲಿ ವಾದ ಆಗಿದೆ. ಈವರೆಗೆ ಬ್ಯಾಂಕ್ ಅಧಿಕಾರಿಗಳನ್ನ ಆರೋಪಿ ಮಾಡಿಲ್ಲ ಎಸ್ಐಟಿ. 187 ಕೋಟಿ ಹಗರಣದ ತನಿಖೆಯನ್ನ ಯಾರು ನಡೆಸಬೇಕು? ಹಾಗಿದ್ರೆ ಎಸ್ಐಟಿಯೇ ತನಿಖೆ ನಡೆಸುತ್ತಾ, ಸಿಬಿಐ ನಡೆಸಬೇಕಾ? ಎಸ್ಐಟಿ ತನಿಖೆಯನ್ನ ಮುಂದುವರಿಸೋದಕ್ಕೆ ಅವಕಾಶ ಕೊಡಲಾಗುತ್ತಾ? ಈ ಬಗ್ಗೆ ಹೈಕೋರ್ಟ್ ಇವತ್ತೊಂದು ಸ್ಪಷ್ಟವಾದಂತ ಆದೇಶವನ್ನ ಹೇಳಿದೆ. ಹೈಕೋರ್ಟ್ನ ಆದೇಶದತ್ತ ಈಗ ಎಲ್ಲರ ಚಿತ್ತ ನೆಟ್ಟಿರುವಂಥದ್ದು. ಯಾಕಂದ್ರೆ ವಾಲ್ಮೀಕಿ ಹಗರಣ ಬಹಳ ದೊಡ್ಡ ಸದ್ದು ಮಾಡಿದಂತಹ ಹಗರಣ, ಒಬ್ಬ ಮಿನಿಸ್ಟರ್ಗಿರಿ ಹೋದಂತಹ ಹಗರಣ, 187 ಕೋಟಿ ರೂಪಾಯಿಯ ಹಗರಣ ಇದು. ವಾಲ್ಮೀಕಿ ನಿಗಮದ ಅಭಿವೃದ್ಧಿಗೆ ಇದ್ದಂತಹ ಹಣ ಯಾರ್ಯಾರ ಜೇಬು ಪಾಲಾಯಿತು, ಯಾರ್ಯಾರ ಪಾಲುದಾರರು, ಅವರ ಪಾತ್ರ ಏನು ಅನ್ನೋದ್ರ ಬಗ್ಗೆ ಎಸ್ಐಟಿ ಏನು ತನಿಖೆಯನ್ನ ನಡೆಸ್ತಾ ಇದೆ, ವಿಚಾರಣೆಯನ್ನು ನಡೆಸ್ತಾ ಇದೆ. ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ ಎಸ್ಐಟಿಯೇ ಮುಂದುವರಿಸಬೇಕಾ ಅಥವಾ ಹೈಕೋರ್ಟ್ನಲ್ಲಿ ಸಿಬಿಐ ತನಿಖೆಗೆ ಅವಕಾಶ ಕೊಡುತ್ತಾ ಅನ್ನೋದೇ ಕುತೂಹಲ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, 187 ಕೋಟಿಯ ಹಗರಣ ಇದು. ಈಗ ಈ ಹಗರಣದಲ್ಲಿ ಸಿಬಿಐ ಎಂಟ್ರಿ ಕೊಡುತ್ತಾ ಅಥವಾ ಎಸ್ಐಟಿ ತನಿಖೆ ಮುಂದುವರಿಯುತ್ತಾ ಅಂತ ಇದೆ. ಬ್ಯಾಂಕಿಂಗ್ನ ಇಷ್ಟು ದೊಡ್ಡ ಅಕ್ರಮ ನಡೆದಾಗ ಸಿಬಿಐ ಅಲ್ಲಿ ಎಂಟ್ರಿ ಕೊಡುತ್ತೆ, ಆದ್ರೆ ಇಲ್ಲೇನಾಗ್ತಾ ಇದೆ, ಇವತ್ತು ಕೋರ್ಟ್ನಲ್ಲಿ ಏನಾಗುತ್ತೆ ಈ ವಿಚಾರ? ಹಾಗಾದ್ರೆ
ಶ್ವೇತಾ, ಅಂದ್ರೆ ಈ ಒಂದು ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿಯನ್ನ ಅವ್ಯವಹಾರ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡಿದ್ರು. ಅದರಲ್ಲಿ ಸುಮಾರು 94 ಕೋಟಿಯನ್ನ ಹೈದರಾಬಾದ್ಗೆ ವರ್ಗಾವಣೆ ಮಾಡಿಕೊಂಡು ಬಹುತೇಕರು ನುಂಗಿ ನೀರು ಕುಡಿದಿದ್ರು ಅನ್ನುವಂಥದ್ದು ಈ ತನಿಖೆ ನಡೀತಾ ಇರುವಂಥದ್ದು. ಈಗಾಗಲೇ ರಾಜ್ಯಪಾಲರಿಂದ SIT ತನಿಖೆ ನಡೀತಾ ಇದೆ, EDL ತನಿಖೆ ನಡೀತಾ ಇದೆ, CBI ಕೂಡ ಈಗಾಗಲೇ FIR ನ ದಾಖಲು ಮಾಡಿಕೊಂಡಿರುವಂಥದ್ದು. ಈ ಮಧ್ಯೆ ಯೂನಿಯನ್ ಬ್ಯಾಂಕ್ನ ಸಿಬ್ಬಂದಿಗಳು ಒಂದು ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಪ್ರಕರಣ ತುಂಬಾ ಗಂಭೀರವಾದಂಥ ಪ್ರಕರಣ, ಬ್ಯಾಂಕಿಂಗ್ ಫ್ರಾಡ್ ಆಗಿರೋದ್ರಿಂದ ಇದರಲ್ಲಿ ತಮ್ಮ ಬ್ಯಾಂಕ್ನ ಕೆಲವರೇ ಭಾಗಿಯಾಗಿದ್ದಾರೆ. ಹಾಗಾಗಿ ಈ ಪ್ರಕರಣವನ್ನ SIT ಅಂದ್ರೆ ರಾಜ್ಯ ಪೊಲೀಸರ ತನಿಖೆಯನ್ನ ಮಾಡಿದ್ರೆ ಒಂದ್ ರೀತಿ ಸರಿಯಾದಂತ ತನಿಖೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಡೀ ಪ್ರಕರಣವನ್ನ CBIಗೆ ವಹಿಸಬೇಕು, ಮತ್ತೆ SIT ಮಾಡ್ತಾ ಇರುವಂತ ತನಿಖೆಯನ್ನ ತಕ್ಷಣಕ್ಕೆ ಸ್ಥಗಿತ ಮಾಡಬೇಕು, ಅವರು ತನಿಖೆಯನ್ನ ಮಾಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈ ಅರ್ಜಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಸುದೀರ್ಘವಾದಂತಹ ವಾದ ಪ್ರತಿವಾದ ನಡೆದಿದೆ. ಹೈಕೋರ್ಟ್ನ ಏಕಸದಸ್ಯ ಪೀಠ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಮುಂದೆ ಅಂದ್ರೆ ಸಾಕಷ್ಟು ವಿಚಾರಣೆ ನಡೆದಿರುವಂತದ್ದು. ಇವತ್ತು ಬಹುತೇಕ ಆದೇಶ ಬರುವಂತಹ ಸಾಧ್ಯತೆಗಳು ಕಾಣ್ತಾ ಇದೆ ಶ್ವೇತಾ. ಅಂದ್ರೆ ಈ ಪ್ರಕರಣದಲ್ಲಿ ಯಾಕೆಂದ್ರೆ SIT ಅಧಿಕಾರಿಗಳು ತನಿಖೆಯನ್ನ ನಡೆಸಿ ಸುಮಾರು 12 ಜನರ ವಿರುದ್ಧ ಏನೋ ಈಗಾಗಲೇ FIR ಅಂದ್ರೆ ಚಾರ್ಜ್ ಶೀಟ್ ಅನ್ನ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಈ ಒಂದು FIR ನಲ್ಲಿ ಆರಂಭದಲ್ಲಿ 126 ಅಕ್ಯೂಸ್ ನಂಬರ್ ಏನಿತ್ತು ಅದು ಬ್ಯಾಂಕ್ನ ಸಿಬ್ಬಂದಿ ಆಗಿತ್ತು. ಆದ್ರೆ ಆ ಒಂದು ಬ್ಯಾಂಕ್ನ ಸಿಬ್ಬಂದಿಯವ್ರನ್ನ ಯಾರನ್ನೂ ಕೂಡ ಅರೆಸ್ಟ್ ಮಾಡಿಲ್ಲ, ಅವರ ವಿರುದ್ಧ ಏನು ಆರೋಪ ಅಂತ ಹೇಳಿ ಏನು ಹೇಳ್ತಾ ಇಲ್ಲ. ಸೊ ಅವರು ಆಂಟಿಸಿಪೇಟರಿ ಬೇಲ್ ಬೇಕು ಅಂತ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದಂತವರು SIT ಇಂದ ಯಾವುದೇ ರೀತಿ ತಮ್ಮ ವಿರುದ್ಧ ಕ್ರಮ ಇಲ್ಲ ಅನ್ನೋ ಕಾರಣಕ್ಕೆ ಅರ್ಜಿಯನ್ನ ವಾಪಸ್ ತೆಗೆದುಕೊಳ್ತಾರೆ. ಸೊ ಇದೆಲ್ಲವನ್ನು ನೋಡ್ತಾ ಹೋದ್ರೆ ಬ್ಯಾಂಕಿಂಗ್ ನಲ್ಲಿ ನಡೆದಂತ ಫ್ರಾಡಿಗೆ ಸಂಬಂಧಪಟ್ಟಂತೆ SIT ಸರಿಯಾದಂತ ಕ್ರಮವನ್ನ ವಹಿಸಿಲ್ಲ. ಸೊ ಜೊತೆಗೆ ಇನ್ನೂ ಹಲವರ ವಿರುದ್ಧ ಅಂದ್ರೆ ಇಲ್ಲಿ ಸಚಿವರಾಗ್ಲಿ ಅಥವಾ ಈ ಒಂದು ನಿಗಮದ ಅಧ್ಯಕ್ಷರಾಗ್ಲಿ ಇನ್ನೂ ಹಲವರ ವಿರುದ್ಧ ಒಂದಿಷ್ಟು ತಾರತಮ್ಯದ ತನಿಖೆಯನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ಸರಿಯಾದಂತ ತನಿಖೆ ಆಗಬೇಕು ಅಂದ್ರೆ ಅದು CBIಗೆ ವಹಿಸಬೇಕು. CBI ಈಗಾಗಲೇ FIR ನ ಮಾಡ್ಕೊಂಡಿದೆ. ಸೊ ಆದ್ರೂ ಕೂಡ SIT ಮಾಡ್ತಂತ ತನಿಖೆಯನ್ನ ತಕ್ಷಣಕ್ಕೆ ರದ್ದು ಮಾಡಿ ಅವರ ಬಳಿ ಇರುವಂತಹ ಎಲ್ಲ ದಾಖಲೆಗಳನ್ನ, ಎಲ್ಲ ವಿಚಾರಗಳನ್ನ ಅವರಿಗೆ ವಹಿಸಿ ಈ SIT ಆದ ತನಿಖೆಯನ್ನ ಮುಂದುವರಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಮತ್ತೆ ಮತ್ತೊಂದು ಕಡೆ SIT ಈಗಾಗಲೇ ಬಹುತೇಕ ತನಿಖೆಯನ್ನ ಮುಗಿಸಿ ಒಂದು ಬಾರಿ ಅಂದ್ರೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿರುವಂತಹದ್ದು, ಮತ್ತೆ ಫರ್ದರ್ ಇನ್ವೆಸ್ಟಿಗೇಷನ್ ಮುಗಿಸ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಹೈಕೋರ್ಟ್ ಈ ಯೂನಿಯನ್ ಬ್ಯಾಂಕ್ ಸಲ್ಲಿಸಿರುವಂತಹ ಅರ್ಜಿಗೆ ಎಷ್ಟರ ಮಟ್ಟಿಗೆ ಮಾನ್ಯತೆಯನ್ನು ಕೊಡುತ್ತೆ ಅನ್ನುವಂಥದ್ದು ಕೂಡ ಪ್ರಮುಖವಾಗಿರುವಂತದ್ದು. ಹಾಗಾಗಿ ಅವರ ಪರವಾಗಿ ಅಂದ್ರೆ ಬ್ಯಾಂಕ್ನ ಪರವಾಗಿ ಹಿರಿಯ ವಕೀಲರುಗಳು ಬಂದು ವಾದವನ್ನ ಮಂಡಿಸಿದ್ದಾರೆ. ಅಂದ್ರೆ ಅಡಿಷನಲ್ ಸಾಲಿಸಿಟರ್ ಜನರಲ್ ಅವರು ಕೂಡ ಬಂದು ಒಂದು ವಿಚಾರಣೆಯನ್ನ ಅಂದ್ರೆ ವಾದವನ್ನ ಮಂಡಿಸಿರುವಂತದ್ದು. ಹಾಗಾಗಿ ಇವತ್ತು ಕೋರ್ಟು ವಾಲ್ಮೀಕಿ ಪ್ರಕರಣದಲ್ಲಿಯೂ ಕೂಡ ಒಂದು ಪ್ರಮುಖವಾದಂತಹ ಆದೇಶವನ್ನ ಹೊರಹಾಕುವಂತಹ ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಶ್ವೇತಾ.
ಎಸ್ ರಮೇಶ್, ಈಗ ಒಂದೇ ಪ್ರಕರಣ ಎರಡೆರಡು ತನಿಖಾ ಸಂಸ್ಥೆಗಳು ಇದರ ವಿಚಾರಣೆ ನಡೆಸೋದು ಅಂತಂದ್ರೆ ಒಂದು ರೀತಿಯಲ್ಲಿ ಶ್ರಮ ವ್ಯರ್ಥ ಅಂತ ಅನ್ಸಲ್ವಾ? ಹಾಗಾಗಿ ಒಂದು ಕ್ಲಿಯರ್ ಕಟ್ ಆದಂತಹ ಆದೇಶ ಇವತ್ತು ಬಂದ್ರೆ ಬಹುಶಃ ಒಂದು ಸಂಸ್ಥೆಯ ಹೊರೆ ಕಡಿಮೆ ಆಗ್ಬೋದು ಅಥವಾ ಒಂದು ಕ್ಲಾರಿಟಿ ಸಿಗಬಹುದು, ಯಾವ ಹಾದಿಯಲ್ಲಿ ಸಾಗಬೇಕಾಗಿದೆ, ಜೊತೆಗೆ ಸಾಕಷ್ಟು ಅನುಮಾನಗಳೇನಿವೆ ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವ ತನಿಖೆಗೆ ಕುರಿತಂತೆ ತಾರತಮ್ಯ ಆಗ್ತಾ ಇದೆ ಅಂತ ಅನ್ನೋದು, ಅದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಇಡುವಂತ ಸಾಧ್ಯತೆಗಳಿದೆಯಾ ಅಂತ?
ಖಂಡಿತ ಪ್ರತಿಮಾ, ಇದೇ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಏಕಕಾಲಕ್ಕೆ ಮೂರು ತನಿಖಾ ಸಂಸ್ಥೆಗಳು ತನಿಖೆಯನ್ನು ಮಾಡ್ತಾ ಇರೋದು. SIT ಮಾಡ್ತಾ ಇದೆ, ED ತನಿಖೆಯನ್ನ ಆರಂಭಿಸಿ ಮಾಜಿ ಸಚಿವ ನಾಗೇಂದ್ರನ ಅರೆಸ್ಟ್ ಮಾಡಿರುವಂತದ್ದು, CBI ಕೂಡ FIR ನ ಮಾಡ್ಕೊಂಡಿದೆ. ಆದ್ರೆ ಆ ಒಂದು ತನಿಖೆಯ ಪ್ರಕ್ರಿಯೆಗಳೇನು ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಈ ಮಧ್ಯೆ ಯೂನಿಯನ್ ಬ್ಯಾಂಕ್ ಒಂದು ಅರ್ಜಿಯನ್ನ ಸಲ್ಲಿಸಿರುವಂತದ್ದೇನಿದೆ, ಈ ಒಂದು ಪ್ರಕರಣದಲ್ಲಿ ಒಂದು ರೀತಿ ಸರಿಯಾದಂತ ತನಿಖೆ ನಡಿಬೇಕು ಅನ್ನುವಂಥದ್ದು. ಎಲ್ಲ ಒಂದ್ ಕಡೆ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರುವಂತಹ CID ಅಧಿಕಾರಿಗಳು ಸರಿಯಾದಂತ ರೀತಿ ತನಿಖೆಯನ್ನ ಮಾಡ್ತಾ ಇಲ್ಲ ಅನ್ನುವಂಥದ್ದು, ಕೆಲವನ್ನ ರಕ್ಷಣೆ ಮಾಡುವಂತ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ ಅನ್ನುವಂಥ ವಿಚಾರಗಳು ಕೂಡ ಇಲ್ಲಿ ಪ್ರಮುಖವಾಗಿರುವಂಥದ್ದು. ಯಾಕೆಂದ್ರೆ ಹಲವು ಆರೋಪಿಗಳು, ಬಂಧಿತ ಆರೋಪಿಗಳು, ಅದರಲ್ಲಿ ವಿಶೇಷವಾಗಿ ಸತ್ಯನಾರಾಯಣ ವರ್ಮ ಏನಿದ್ದಾನೆ, ಈತನೇ ಆ ಒಂದು ಕೋರ್ಟ್ ಮುಂದೆ ಒಂದು ಹೇಳಿಕೆಯನ್ನ ಕೊಟ್ಟು ಒಂದು ಅಫಿಡವಿಟ್ ಅನ್ನ ಹಾಕಿದ್ದ. ಎಲ್ಲ ಒಂದ್ ಕಡೆ SIT ಅಧಿಕಾರಿಗಳು, ಮಾಜಿ ಸಚಿವರು ಮತ್ತೆ ಶಾಸಕರು, ಅದೇ ಒಂದು ನಿಗಮದ ಶಾಸಕರಾಗಿರುವಂತಹ ಅವ್ರನ್ನು ಕೂಡ ರಕ್ಷಣೆ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾ ಇದೆ, ಅವ್ರಿಗೆ ಬೇಕಾದಂತ ರೀತಿ ಒಂದು ತನಿಖೆಯನ್ನ ಮಾಡ್ಲಿಕ್ಕೆ ಹೊರಟಿದೆ ಅನ್ನುವಂಥದ್ದು ಕೂಡ ಇರುವಂತದ್ದು. ಹಾಗಾಗಿ ಒಂದು ಅಂದ್ರೆ ಮೂರು ತನಿಖಾ ಸಂಸ್ಥೆಗಳು ನಡೀತಾ ಇದ್ರು ಕೂಡ ಎಲ್ಲಾದ್ರೂ ಒಂದ್ ಕಡೆ ಆದರೂ ಕೂಡ ಒಂದು ಸ್ಪಷ್ಟವಾದಂತ ಒಂದು ನಿಷ್ಪಕ್ಷಪಾತವಾದಂತ ತನಿಖೆಯಾಗಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗುವಂತ ನಿಟ್ಟಿನಲ್ಲಿ ತನಿಖೆ ಆಗಬೇಕು ಅನ್ನುವಂಥದ್ದು ಯೂನಿಯನ್ ಬ್ಯಾಂಕ್ನ ಒಂದು ವಾದ ಆಗಿರುವಂತದ್ದು.
ಓಕೆ
ಯೂನಿಯನ್ ಬ್ಯಾಂಕ್ ಅರ್ಜಿಯನ್ನ ಸಲ್ಲಿಸಿದೆ, ಅಂದ್ರೆ ಅವರದೇ ಬ್ಯಾಂಕ್ನ ಸಿಬ್ಬಂದಿಗಳ ವಿರುದ್ಧವೂ ಕ್ರಮ ಆಗ್ತಾ ಇಲ್ಲ, ಆದರೂ ಕೂಡ ಅವರು ಎಲ್ಲ ತಮ್ಮ ಬ್ಯಾಂಕ್ನಲ್ಲಿರುವಂತಹ ತಪ್ಪಿತಸ್ಥರ ವಿರುದ್ಧವೂ ಕ್ರಮ ಆಗಬೇಕು, ಸರಿಯಾದಂಥ ತನಿಖೆ ಆಗಬೇಕು ಅಂತ ಮನವಿಯನ್ನು ಮಾಡಿದ್ದಾರೆ. ಹಾಗಾಗಿ ಕೋರ್ಟ್ ಬಹುತೇಕ ವಾದ ಪ್ರತಿವಾದ ಮುಗಿಸಿರುವಂತದ್ದು ಇವತ್ತು ಆದೇಶವನ್ನ ನೀಡುವಂತ ಸಾಧ್ಯತೆಗಳು ಕಾಣ್ತಾ ಇದೆ.
Right,
Pratima.
thank you.
Yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ. ಕಾಂಗ್ರೆಸ್ನಲ್ಲಿ ಮುಡಾ ಹಗರಣ, ಬಿಜೆಪಿಯಲ್ಲಿ ಚುನಾವಣಾ ಬಾಂಡ್, ಅದಾದ ಮೇಲೆ ವಾಲ್ಮೀಕಿ ಹಗರಣ, ಈಗ what next? ಹಾಗಾದ್ರೆ ಕೋರ್ಟ್ ಡೇಯಲ್ಲಿ ದರ್ಶನ್ ಹಾಗೂ ಪವಿತ್ರ ಜಾಮೀನು ಭವಿಷ್ಯ ಕೂಡ ಇವತ್ತೇ ನಿರ್ಧಾರವಾಗುತ್ತೆ. 101 ದಿನ ಆಗಿದೆ ಜೈಲು ಸೇರಿ ದರ್ಶನ್. ಚುನಾವಣೆ ಈಗ ವಿಚಾರಣೆ ನಡೀತಾ ಇದೆ ಜಾಮೀನಿಗೋಸ್ಕರ. ಸೊ ಹಾಗಾಗಿ ಇವತ್ತು ದರ್ಶನ್ ಮತ್ತು ಪವಿತ್ರಾಗೆ ಬಹಳ ಇಂಪಾರ್ಟೆಂಟ್ ಡೇ. ಏನಾಗುತ್ತೆ ಕೋರ್ಟ್ನಲ್ಲಿ ಇವತ್ತು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.